ನಮಸ್ಕಾರ ಸ್ನೇಹಿತರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರ, ಇದೀಗ ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಒಂದು ತಿರುವು ಕೂಡ ಪಡೆದುಕೊಳ್ತಿರುವಂಥದ್ದು. ಸೊ ಫಿನಾಲೆಯಲ್ಲಿ ಬಹಳ ಕ್ಯೂರಿಯಾಸಿಟಿ, ಯಾರು ಬಿಗ್ ಬಾಸ್ ಗೆಲ್ತಾರೆ ಅನ್ನೋದು. ಸದ್ಯ ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ವೈಲ್ಡ್ ಕಾರ್ಡ್ ಎಂಟ್ರಿಯನ್ನು ಕೊಟ್ಟಿದ್ದಾರೆ ರಜತ್ ಮತ್ತು ಚೈತ್ರಾ ಕುಂದಾಪುರ ಅವರು. ಸೊ ಸ್ಪೆಷಲ್ ಅಂತ ಏನಾದರೂ ಚೇಂಜಸ್ ಕಾಣಬಹುದು ಬಿಗ್ ಬಾಸ್ ಮನೆಯಲ್ಲಿ. ಸದ್ಯ ಇವತ್ತು ಬಿಗ್ ಬಾಸ್ ಮನೆಯ ಬಗ್ಗೆ ಕೆಲವೊಂದಿಷ್ಟು ಫ್ಯಾನ್ಸ್ಗಳು ಕೂಡ ಇವತ್ತಿನ ನಿರ್ಧಾರ ಇವತ್ತೇ ನಿರ್ಧಾರವನ್ನು ಮಾಡಿರುವಂಥದ್ದು. ಈ ಒಂದು ಸ್ಪರ್ಧಿ ಬಿಗ್ ಬಾಸ್ ಫಿನಾಲೆಯಲ್ಲಿ ಟಾಪ್ ಸ್ಪರ್ಧಿಯಾಗಿ ಗೆಲ್ತಾರೆ ಅನ್ನೋದನ್ನು ಸದ್ಯ ಯಾರು ಎಂಬುದನ್ನು ನೋಡೋದಾದರೆ, ಸದ್ಯ ಈ ಒಂದು ವಿಚಾರವು ಕೂಡ ಕೋಡಿ ಮಠದ ಸ್ವಾಮೀಜಿಯವರು ಕೂಡ ಭವಿಷ್ಯವನ್ನು ನುಡಿದಿದ್ದಾರೆ. ಈ ವ್ಯಕ್ತಿ ಬಿಗ್ ಬಾಸ್ ಗೆಲ್ತಾರೆ ಅನ್ನೋದನ್ನು ಕೂಡ ಸ್ಪಷ್ಟಪಡಿಸಿದ್ದಾರೆ. ಸೊ ಯಾರು ಏನು ಅನ್ನೋದನ್ನು ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ ಬನ್ನಿ ವೀಕ್ಷಕರೇ. ಈ ಒಂದು ವಿಡಿಯೋ ನೋಡೋಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಸ್ನೇಹಿತರೆ, ಕೋಡಿ ಮಠದ ಸ್ವಾಮೀಜಿಗಳು ಬಹಳ ಪವರ್ಫುಲ್ ಅಂತಲೇ ಹೇಳ್ಬೋದು. ಸೊ ರಾಜಕೀಯ ವ್ಯಕ್ತಿಗಳು ಇವರನ್ನು ಭೇಟಿ ಮಾಡಿ ರಾಜಕೀಯದ ವಿಚಾರಗಳನ್ನು ಚರ್ಚೆ ಕೂಡ ಮಾಡ್ತಾ ಇರ್ತಾರೆ. ಸೊ ಕೆಲವೊಂದಿಷ್ಟು ಪ್ರಪಂಚದ ಒಂದು ಅಲ್ಲೋಲ ಕಲ್ಲೋಲದ ವಿಚಾರದ ಕೂಡ ಅವರು ಸ್ಪಷ್ಟವಾಗಿ ಭವಿಷ್ಯವನ್ನು ನುಡಿತಾರೆ. ಸೊ ಅವರ ಭವಿಷ್ಯ ನುಡಿದ್ರೆ ಯಾವುದು ಕೂಡ ಸುಳ್ಳಾಗಿಲ್ಲ, ಆ ರೀತಿಯಾಗಿ ಭವಿಷ್ಯವನ್ನು ನುಡಿದಿರುವಂಥದ್ದು ಸತ್ಯ. ಇವತ್ತು ಕೂಡ ರಾಜಕೀಯ ವ್ಯಕ್ತಿಗಳು ಅವರನ್ನು ಭೇಟಿ ಮಾಡಲಿಕ್ಕೆ ಹೋಗ್ತಾರೆ, ಅವರ ಮಾರ್ಗದರ್ಶನವನ್ನು ಪಡೆದುಕೊಳ್ಳಿಕ್ಕೆ ಹೋಗ್ತಾರೆ, ಅವರ ಭವಿಷ್ಯವನ್ನು ಕೇಳಲಿಕ್ಕೆ ಹೋಗ್ತಾರೆ. ಸದ್ಯ ಇವತ್ತು ಕೂಡ ಬಿಗ್ ಬಾಸ್ ಮನೆಯಲ್ಲಿ ವಿನ್ನರ್ ಯಾರಾಗ್ತಾರೆ ಎಂಬುದನ್ನು ಸ್ಪಷ್ಟಪಡಿಸಿದ್ದಾರೆ. ಹೌದು, ಬಿಗ್ ಬಾಸ್ ಟಾಪ್ ಸ್ಪರ್ಧಿ ಕಾಮಿಡಿ ಆಕ್ಟರ್ ಅಂತಾನೆ ಹೇಳಿರುವಂತಹ ಗಿಲ್ಲಿ ನಟ ಅವರ ಬಗ್ಗೆ ಭವಿಷ್ಯವನ್ನ ನುಡಿದಿದ್ದಾರೆ. ಹೌದು, ಕೋಡಿಮಠದ ಸ್ವಾಮೀಜಿಯವರು ಇವತ್ತು ಭವಿಷ್ಯವನ್ನ ನುಡಿದಿರುವಂಥದ್ದು ಅಭಿಮಾನಿಗಳಿಗೆ ಖುಷಿಯನ್ನ ತರಿಸಿದೆ. ಬಡವ ಒಳ್ಳೆಯ ವ್ಯಕ್ತಿ, ಹಳ್ಳಿಯಿಂದ ಬಂದಿರುವಂತಹ ಕಾಮಿಡಿ, ಆತನ ಒಂದು ಜೀವನ ಚರಿತ್ರೆ ಬಹಳ ಅದ್ಭುತವಾಗಿದೆ. ಆತ ಹುಟ್ಟಿದ್ದು ಬಹಳ ಗಳಿಗೆ ಚೆನ್ನಾಗಿರುವಂಥದ್ದು. ಆತನಿಗೆ ರಾಜಯೋಗ ಇದೆ. ಆತ ಏನು ಮುಟ್ಟಿದ್ರು ಯಶಸ್ಸನ್ನು ಕಾಣ್ತಾನೆ. ಆತನಿಗೆ ಎಲ್ಲಿ ಏನು ಮಾಡಬೇಕು ಅನ್ನೋದು ಬಹಳ ಅರಿವಿದೆ. ಒಂದು ಹಳ್ಳಿಯಿಂದ ಬಂದರೂ ದೊಡ್ಡ ಸ್ಟಾರ್ ಆಗಿ ಬೆಳೀತಾನೆ. ಇವತ್ತು ಬಿಗ್ ಬಾಸ್ ಅನ್ನುವಂಥ ಒಂದು ದೊಡ್ಡ ಅರಮನೆಯಲ್ಲಿ ಒಂದು ಸ್ಪರ್ಧಿಗಳ ನಡುವೆ ಜಂಜಾಟದಲ್ಲಿ ಗೆದ್ದು ಬಹಳ ಟ್ರೋಫಿಯನ್ನು ಗೆಲ್ತಾರೆ ಅನ್ನೋದನ್ನು ಕೋಡಿ ಮಠದ ಸ್ವಾಮೀಜಿಯವರು ಇವತ್ತು ಗಿಲ್ಲಿಯ ಒಂದು ಭವಿಷ್ಯವನ್ನು ನುಡಿದಿರುವಂಥದ್ದು. ಸದ್ಯ ಗಿಲ್ಲಿ ನಟ ಅವರು ಬಹಳ ಸಖತ್ತಾಗಿ ಆಟವನ್ನು ಆಡ್ತಾ ಇದ್ದಾರೆ. ಸೊ ಯಾವುದಕ್ಕೂ ಕೇರ್ ಮಾಡದೆ, ಯಾವುದನ್ನು ತಲೆ ಕೆಡಿಸ್ಕೊಳ್ಳದೆ ಬಹಳ ಸ್ಮೂತಾಗಿ ಹ್ಯಾಂಡಲ್ ಮಾಡಿ ಎಲ್ಲವುದನ್ನು ಕಾಮಿಡಿಯ ಮುಖಾಂತರ ಎಲ್ಲರೂ ಕೂಡ ಎಲ್ಲರ ಜೊತೆ ಒಡನಾಟವನ್ನು ಹೊಂದಿದ್ದು ಗಿಲ್ಲಿ ನಟ ಟಾಪ್ ಒಂದು ಸ್ಪರ್ಧೆಯಾಗಿ ಬಿಗ್ ಬಾಸ್ ವಿನ್ನರ್ ಆಗಿ ಹೊರಬರುವ ಸಾಧ್ಯತೆ ಕೂಡ ಲಕ್ಷಣಗಳು ಎಲ್ಲ ಲಕ್ಷಣಗಳು ಕಾಣ್ತಾ ಇರುವಂಥದ್ದು. ಸೊ ಇವತ್ತು ಕೋ- ಕೋಡಿಮಠದ ಸ್ವಾಮೀಜಿ ಭವಿಷ್ಯಕ್ಕೆ ಎಲ್ಲರೂ ಕೂಡ ಖುಷಿಯನ್ನು ವ್ಯಕ್ತಪಡಿಸಿದ್ದಾರೆ. ಸೊ ನೀವು ಕೂಡ ಗಿಲ್ಲಿ ನಟ ಗೆಲ್ಲಬೇಕು ಅನ್ನೋ ಅನ್ನೋ ಅಂತ ಬಯಸುವುದಾದರೆ ತಪ್ಪದೇ ಈ ವಿಡಿಯೋಗೆ ಒಂದು ಕಮೆಂಟನ್ನು ಮಾಡಿ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ತಪ್ಪದೇ ಅಭಿಮಾನಿಗಳು ಈ ವಿಡಿಯೋವನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಡೋಣ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.